ಹಾಯ್, ಹಲೋ, ನಮಸ್ಕಾರ. Welcome back to my Saru Shivu YouTube channel. ಸ್ನೇಹಿತರೆ, ನಾನು ಈ ದಿನ ಏನು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ತಮ್ಮನೇಲಿ ನೋಡಿ ಮತ್ತು ಫೋಟೋ ನೋಡೇ ಗೊತ್ತಾಗಿರುತ್ತೆ. ಹೌದು ಸ್ನೇಹಿತರೆ, ಈ ದಿನ ನಾನು ಚಿಕ್ಕಲೂರು ಜಾತ್ರೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಚಿಕ್ಕಲೂರು ಬಂದು ನಮ್ಮ ಮಂಡ್ಯ ಜಿಲ್ಲೆ ಹಾಗೂ ನಮ್ಮ ಮಳವಳ್ಳಿ ತಾಲೂಕಿನ ಪಕ್ಕದಲ್ಲಿರುವಂತಹ ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಿಗೆ ಈ ಚಿಕ್ಕಲೂರು ಅನ್ನೋದು ಸೇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಚಿಕ್ಕಲೂರಿಗೆ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ನಾವೇನಾದರೂ ಹೋಗಬೇಕು ಅಂತ ಇದ್ದರೆ ಕೊಳ್ಳೇಗಾಲ ಮಾರ್ಗವಾಗಾದರೂ ಹೋಗ್ಬೋದು ಅಥವಾ ಮಳವಳ್ಳಿ ಮಾರ್ಗವಾದರೂ ಹೋಗ್ಬೋದು. ಸುಮಾರು ಮಾರ್ಗಗಳಿವೆ, ಒಂದೇ ರೂಟು ಅಂತ ಏನಿಲ್ಲ. ಇನ್ನು ಚಿಕ್ಕಲೂರಿನ ಜಾತ್ರೆ ಬಗ್ಗೆ ಹೇಳಬೇಕು ಅಂದರೆ, ಈ ಚಿಕ್ಕಲೂರು ಜಾತ್ರೆ ಬಂದು ಸ್ನೇಹಿತರೆ, ಮಂಟೇಸ್ವಾಮಿಯವರ ಪರಂಪರೆಯ 600 ವರ್ಷದ ಇತಿಹಾಸವನ್ನು ಹೊಂದಿದ್ದು, ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಬರೋ ಮೊದಲನೇ ಹುಣ್ಣಿಮೆ ದಿವಸ ಇದು ಚಂದ್ರಮಂಡಲೋತ್ಸವದಿಂದ ಪ್ರಾರಂಭವಾಗಿ ಹುಲಿ ವಾಹನೋತ್ಸವ, ಮುಡಿ ಸೇವೆ, ನೀಲಗಾರ ದೀಕ್ಷೆ, ಗಜವಾಹನೋತ್ಸವ, ಪಂಕ್ತಿ ಸೇವೆ, ಸಹಭೋಜನ ಹಾಗೂ ಮುತ್ತುರಾಯ ಸ್ವಾಮಿಯ ಸೇವೆಗಳೊಂದಿಗೆ 5 ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಈ ಜಾತ್ರೆಯ ವಿಶೇಷತೆ ಅಂದರೆ ಜಾತ್ಯತೀತತೆ, ಸಹಪಂಕ್ತಿ ಭೋಜನ, ನೀಲಗಾರ ಸಂಪ್ರದಾಯ, ಕೃಷಿಕರು ಹಾಗೂ ಕಾರ್ಮಿಕರು ಪಾಲ್ಗೊಳ್ಳುವಿಕೆ ಮತ್ತು ಸಿದ್ದಪ್ಪಾಜಿಯವರ ಹಾಗೂ ಮಂಟಸ್ವಾಮಿಯವರ ಪವಾಡಗಳನ್ನು ಸಾಂಸ್ಕೃತಿಕವಾಗಿ ಕಾರ್ಯಕ್ರಮದ ಮೂಲಕ ತಿಳಿಸುವುದು. ಈ ಜಾತ್ರೆಯ ವಿಶೇಷತೆಗಳನ್ನು ನೋಡೋದಕ್ಕೂ ಚೆನ್ನಾಗಿರುತ್ತೆ, ಕೇಳೋದಕ್ಕೂ ಚೆನ್ನಾಗಿರುತ್ತೆ. ಈ ಜಾತ್ರೆಯ ಆಚರಣೆ ತುಂಬ ವೈಭವವಾಗಿರುತ್ತೆ ಸ್ನೇಹಿತರೆ. ಇನ್ನು ಜಾತ್ರೆಯ ಆಚರಣೆಗಳಲ್ಲೇ ಮೊದಲನೆಯದಾಗಿ ಚಂದ್ರಮಂಡಲೋತ್ಸವ ಅಂತ ಹೇಳಿ ಮಾಡ್ತಾರೆ ಸ್ನೇಹಿತರೆ. ಈ ಜಾತ್ರೆಯ ಆಚರಣೆಗೆ ಚಾಲನೆ ನೀಡುವುದರ ಮೂಲಕ ಆದಿಜಾಂಬವ ಸಂಪ್ರದಾಯದವರು ಅಥವಾ ಸಮುದಾಯದವರು ಈ ಕಾರ್ಯವನ್ನು ನಿರ್ವಹಿಸ್ತಾರೆ ಸ್ನೇಹಿತರೆ. ಇದು ಜನವರಿ ತಿಂಗಳಲ್ಲಿ ಬರೋ ಮೊದಲನೇ ಹುಣ್ಣಿಮೆ ದಿನ ನಡೆಯೋ ಚಂದ್ರಮಂಡಲೋತ್ಸವ ಆಗಿರುತ್ತೆ ಸ್ನೇಹಿತರೆ. ನೋಡಲು ತುಂಬ ಸುಂದರವಾಗಿರುತ್ತೆ, ಚೆನ್ನಾಗಿರುತ್ತೆ. ಎಷ್ಟು ಜನ ಸೇರಿರ್ತಾರೆ ಅಂದರೆ ಆ ದಿನ ಅದು ನೋಡೋಕ್ಕೆ ತುಂಬ ಅದ್ಭುತ ಸ್ನೇಹಿತರೆ. ಮೊದಲನೇ ದಿನ ಚಂದ್ರಮಂಡಲೋತ್ಸವ ಆದ ನಂತರ ಎರಡನೆಯ ಬಂದು ಹುಲಿವಾಹನೋತ್ಸವ ಸೇವೆ ನಡೆಯುತ್ತೆ ಸ್ನೇಹಿತರೆ. ಇಲ್ಲಿ ಶ್ರೀ ಗಣನೀಲಿ ಸಿದ್ದಪ್ಪಾಜಿಯವರ ಉತ್ಸವವಾಗಿರುತ್ತೆ ಇದು. ಮೂರನೇ ಸೇವೆ ಒಂದು ಮುಡಿ ಸೇವೆ ಆಗಿರುತ್ತೆ. ಈ ಮುಡಿ ಸೇವೆಯನ್ನು ನೀಲಗಾರ ದೀಕ್ಷೆ ಪಡೆದಿರೋರು ಪಡೆಯುವಂಥ ಸೇವೆ ಇದು ಸ್ನೇಹಿತರೆ. ನೀಲಗಾರ ದೀಕ್ಷೆ ಅಂತ ಅಂದರೆ ಸಿದ್ದಪ್ಪಾಜಿ ಗುಡ್ಡನ್ನು ತಗೊಂಡಿರ್ತಾರೆ. ಇದು ನಮ್ಮ ಕಡೆಗಳಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಸಿದ್ದಪ್ಪಾಜಿ ಗುಡ್ಡನ್ನು ತಗೊಂಡಿರೋರು ಪಡೆಯುವಂಥ ಸೇವೆ ಇದು. ಹಾಗೆ ನಾಲ್ಕನೇ ಸೇವೆ ಬಂದು ಗಜವಾಹನೋತ್ಸವ ಪಂಕ್ತಿ ಸೇವೆ ಅಂತೇಳಿ ಮಾಡ್ತಾರೆ. ಎಲ್ಲ ಜಾತಿ ವರ್ಗದವರು ಸಹ ಒಂದೇ ಸಹಪಂಕ್ತಿ ಭೋಜನದಲ್ಲಿ ಕೂತು ಊಟ ಮಾಡುವಂಥದ್ದು. ಇನ್ನು ಐದನೇ ಸೇವೆ ಬಂದು ಕೊನೆಯ ದಿನದಲ್ಲಿ ಮುತ್ತುರಾಯ ಸ್ವಾಮಿಗೆ ಸೇವೆ ಮಾಡ್ತಾರೆ. ಅದು ಸಹ ಎಲ್ಲ ಸೇವೆಗಳಲ್ಲಿ ಒಂದು. ನೀವು ಇವಾಗ ನೋಡ್ತಾ ಇರುವಂಥದ್ದು ಚಂದ್ರಮಂಡಲೋತ್ಸವ ದಿನ ನಡೆಯುವಂಥ ಒಂದು ಪೂಜೆ. ಇದು ಚಂದ್ರಮಂಡಲೋತ್ಸವ ಮೊದಲನೇ ದಿನದ ಪೂಜೆ ಇದು ಸ್ನೇಹಿತರೆ. ಇದನ್ನು ನಾನು ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. 4 ದಿನ ನಡೆಯುವಂಥ ಸೇವೆನ ನಾನು ಫುಲ್ಲು ವಿಡಿಯೋ ಮಾಡೋಕ್ಕಾಗಿಲ್ಲ. ಮೊದಲನೇ ದಿನದ ಸೇವೆ ಪೂಜೆ ಅಷ್ಟೇ ನಿಮಗೆ ವಿಡಿಯೋ ಮಾಡಿ ತೋರ್ಸೋಕೆ ಸಾಧ್ಯ ಆಗಿದ್ದು. ನೋಡಿ ಸ್ನೇಹಿತರೆ, ಇದು ಮೊದಲನೇ ದಿನ ನಡೆಯುವಂಥ ಪೂಜೆ ಚಂದ್ರಮಂಡಲೋತ್ಸವ. ಈ ಜಾತ್ರೆಯಲ್ಲಿ ಸ್ನೇಹಿತರೆ ಸಿದ್ದಪ್ಪಾಜಿಯವರು, ದರಗದೊಡ್ಡವರು, ಮಂಟೇಸ್ವಾಮಿ ರಾಜಪ್ಪಾಜಿಯವರು, ಚೆನ್ನಜಮ್ಮನವರು, ಹಾಗೆ ದೊಡ್ಡಮ್ಮ ತಾಯಿಯವ್ರನ್ನ ನೆಂದು ನಿಂಗಯ್ಯ ಚೆನ್ನಯ್ಯನವ್ರ ಗದ್ದಿಗೆ ಎಲ್ಲನ ಇಲ್ಲಿ ಪೂಜೆ ಮಾಡಿ ಹಲವಾರು ಜಾನಪದ ನೃತ್ಯಗಳ ಮೂಲಕ, ಜಾನಪದ ಕಲೆಗಳ ಮೂಲಕ ಇಲ್ಲಿ ಜನಗಳಿಗೆ ಪವಾಡಗಳನ್ನ ಸಾರಿ ಹೇಳುವಂತಹ ಈ ಕ್ಷಣನ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಲ್ಲಿಗೆ ಹೋಗಿ ಚಿಕ್ಕಲೂರು ಜಾತ್ರೆನ ಫೇಮಸ್ಸು, ತುಂಬ ಫೇಮಸ್ಸು. 5 ದಿನಗಳ ಕಾಲ ನಡೆಯುತ್ತೆ. ಇಲ್ಲಿ ಎಲ್ಲ ಕೃಷಿಕರು, ಕಾರ್ಮಿಕರು ಪಾಲ್ಗೊಳ್ತಾರೆ. ತುಂಬ ದೂರ ದೂರ ಊರಿಂದ ಎಲ್ಲ ಬರ್ತಾರೆ. ಚಿಕ್ಕಲೂರು ಜಾತ್ರೆ ಅಂತಂದರೆ ಆ ಕಡೆ ತುಂಬ ಫೇಮಸ್ಸು ಕೊಳ್ಳೇಗಾಲ ತಾಲೂಕಲ್ಲಿ. ಎಲ್ಲ ಊರುಗಳಿಂದನೂ ಕಂಡಾಯಗಳನ್ನ ಹೊತ್ತು ತರ್ತಾರೆ. ಕಂಡಾಯ ಮೂರ್ತಿನ ಇಲ್ಲಿ ಬಂದು ಮೆರೆಸ್ತಾರೆ. ತುಂಬ ಕಂಡಾಯ ಹೊತ್ತು ತರೋರೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಬಂದಿರ್ತಾರೆ ಕಂಡಾಯಗಳಿಗೆಲ್ಲ. ನೋಡಿ, ಎಷ್ಟೊಂದು ಕಂಡಾಯಗಳು ಒಯ್ತಾ ಇದ್ದಾವೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸ್ನೇಹಿತರೆ. ಇದನ್ನು ಎಲ್ಲ ಕಡೆಯಿಂದನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಂಡಾಯಗಳನ್ನ ರೆಡಿ ಮಾಡ್ಕೊಂಡು ಬಂದಿದ್ದಾರೆ. ಚೆನ್ನಾಗಿದ್ದಾವೆ. ಕಂಡಾಯದ ಒಡೆಯ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಅವ್ರಿಗೆ ಉಗೆ ಎನ್ನಿ, ಕಂಡಾಯದ ಒಡೆಯನಿಗೆ ಉಗೆ ಎನ್ನಿ, ಕಂಡಾಯ ಮೂರ್ತಿಗೆ ಉಗೆ ಎನ್ನಿ, ಕಂಡಾಯಕ್ಕೆ ಕೈ ಮುಗಿರಿ, ಕಂಡಾಯ ಬಂದಾಗ ಭಿಕ್ಷೆ ನೀಡಿ. ಹಾಗೆ ಸ್ನೇಹಿತರೆ, ನಾವು ಎಷ್ಟೇ ಮುಂದುವರೆದಿದ್ರು, ನಾವು ಯಾವುದೇ ಊರಿಗೆ ಹೋದರೂ ನಮ್ಮ ಊರಲ್ಲಿ ನಡೆಯುವಂಥ ಹಬ್ಬಗಳಲ್ಲಿ ಮತ್ತು ನಮ್ಮ ಊರಿನ ಕಡೆಗಳಲ್ಲಿ ನಡೆಯುವಂಥ ಜಾತ್ರೆಗಳು ಬಂದರೆ ನಮ್ಗೆ ನಿಜವಾಗ್ಲೂ ಸಂತೋಷ, ಸಡಗರ, ಸಂಭ್ರಮ ಉಂಟಾಗುತ್ತೆ ಸ್ನೇಹಿತರೆ. ಈ ಥರ ಹಬ್ಬಗಳನ್ನ ನಮ್ಮ ಗುರು ಹಿರಿಯರು ನಮಗೆ ಬಳುವಳಿಯಾಗಿ ಕೊಟ್ಟಿದ್ದಾರೆ. ನಾವು ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಈ ಥರ ಆಚರಣೆಗಳನ್ನ ನಾವು ಯಾವತ್ತೂ ನಿಲ್ಲಿಸೋದು ಬೇಡ. ಇದನ್ನು ಇನ್ನಷ್ಟು ಹೆಚ್ಚಿಸೋಣ, ಹುರಿದುಂಬಿಸೋಣ. ಊರಲ್ಲಿ ಎಲ್ಲರೂ ಊರಿಂದ ಯಾವುದೇ ಊರಿಗೆ ಹೋಗಿರೋರು ಬಂದು ಸಹ ಹಿಂಗೆ ಆಚರಣೆಗಳಲ್ಲಿ ಸೇರಬೇಕು. ಆ ಥರ ಮಾಡೋಣ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಎಲ್ಲ ಕಡೆಯಿಂದನೂ ಬಂದು ಜನಗಳು ಸೇರ್ತಾರೆ ಇಲ್ಲಿ. ಹಾಗೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಜಾತ್ರೆಯ 5 ದಿನದ ಜಾತ್ರೆಯ ಎಲ್ಲ ವೀಡಿಯೋನೂ ಸಹ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಸಾಧ್ಯವಾಗಿದ್ದು ಕೇವಲ ಚಂದ್ರಮಂಡಲೋತ್ಸವ ಒಂದೇ. ನೋಡಿ, ಚಂದ್ರಮಂಡಲೋತ್ಸವಕ್ಕೆ ಕೈ ಮುಗಿರಿ, ಒಳ್ಳೆಯದಾಗಲಿ ನಿಮಗೆ. ಆ ದರಗ ದೊಡ್ಡವರು ಮಂಟೇದ ಲಿಂಗಯ್ಯ, ಚೆನ್ನಮ್ಮಾಜಿ, ದೊಡ್ಡಮ್ಮ ತಾಯಿ, ರಾಜಪ್ಪಾಜಿ, ಸಿದ್ದಪ್ಪಾಜಿಯವರ ಆಶೀರ್ವಾದ ನಿಮಗೆ ನಮಗೆ ಎಲ್ಲರಿಗೂ ಸಿಕ್ಕಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.